ಉಡುಪಿ ಜಿಲ್ಲಾ ನಾಗರಿಕ ಸಮಿತಿಯಿಂದ ನಗರದ ಮಾರುತಿ ವಿಥೀಕಾದಲ್ಲಿ ವಿಟ್ಲಪಿಂಡಿಯ ಪ್ರಯುಕ್ತ ಹತ್ತು ಸಾವಿರ ಚಕ್ಕುಲಿಯನ್ನು ಪ್ರಸಾದವಾಗಿ ಭಕ್ತರಿಗೆ ವಿತರಿಸಲಾಯಿತು. ವೃಂದಾವನಸ್ಥರಾಗಿರುವ ಶಿರೂರು ಮಠದ ಶ್ರೀ ಲಕ್ಷ್ಮೀವರ ತೀರ್ಥ ಸ್ವಾಮೀಜಿಯವರು ಉಡುಪಿ ಶ್ರೀಕೃಷ್ಣ ಜನ್ಮಾಷ್ಟಮಿ ವಿಟ್ಲಪಿಂಡಿ ಉತ್ಸವಕ್ಕೆ ಮೆರುಗು ನೀಡಿದವರಾಗಿದ್ದರು. ಪೂಜ್ಯ ಶ್ರೀಪಾದರ ಸ್ಮರಣಾರ್ಥವಾಗಿ ಕಳೆದ ಐದು ವರ್ಷಗಳಿಂದ ನಾಗರಿಕ ಸಮಿತಿಯ ಸಂಚಾಲಕ ನಿತ್ಯಾನಂದ ಒಳಕಾಡವರು ಚಕ್ಕುಲಿ ಪ್ರಸಾದವನ್ನು ಭಕ್ತಾದಿಗಳಿಗೆ ವಿತರಿಸ್ತಾ ಇದ್ದರು. ಈ ಬಾರಿ ಒಳಕಾಡವರು ಸಂಪ್ರದಾಯ ಮುಂದುವರಿಸಿಕೊಂಡು ಚಕ್ಕುಲಿ ಪ್ರಸಾದ ವಿತರಣೆಗೆ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀಧರ ವಸಂತ್ ಸತಾರೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಉದ್ಯಮಿ M Nagesh Hegde, Badagabettu credit cooperative ಸೊಸೈಟಿಯ ಜಯಕರ್ ಶೆಟ್ಟಿ ಇಂದ್ರಾಳಿ, ಶಿರೂರು ಶ್ರೀಪಾದರ ಪೂರ್ವಾಶ್ರಮದ ಸಹೋದರ ಲಾತವ್ಯಾಚಾರ್ಯ, ಸಮಾಜ ಸೇವಕ ಭಾಸ್ಕರ್ ಶೇರಿಗಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಕೂಡ ಸ್ವಾಗತ ಬಯಸ್ತೇವೆ. ಇವತ್ತು ನಾವು ಆರನೇ ವರ್ಷದ ಈ ವಿಠ್ಠಲ ಪಿಂಡಿಯ ಸಲುವಾಗಿ ನಮ್ಮ ಶಿರೂರು ಸ್ವಾಮೀಜಿಯವರ ಒಂದು ನೆನಪಿಗಾಗಿ ನಾವು ಇವತ್ತು ಸುಮಾರು ಹತ್ತು ಸಾವಿರ ಚಕ್ಕುಲಿಯನ್ನು ಇಲ್ಲಿಯೇ ತಯಾರಿಸಿ ನಾವು ಉಚಿತವಾಗಿ ಸಾರ್ವಜನಿಕ ಪ್ರಸಾದ ಮೂಲಕ ವಿತರಿಸಿದ್ದೇವೆ. ಇಂದಿನ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನಮ್ಮ ಉಡುಪಿ ಟೌನ್ನ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರುವಂತಹ ಶ್ರೀಧರ್ ವಸಂತ್ ಸತಾರೆ ಅವರು ಬಂದಿದ್ದಾರೆ. ಅವರು ಕೂಡ ವೇದಿಕೆಗೆ ಬಂದು ಹಾಜರಾಗಬೇಕು ನಿಲ್ಬೇಕಿದೆ. ಹಾಗೆ ನಮ್ಮ ಶಂಕರ್ ಶೆಟ್ಟಿ ಚಿಪ್ಪಾಡಿ ಅವರು ಬರಬೇಕು, ನಾಗೇಶ್ ಹೆಗ್ಡೆ ಅವರು, ನಮ್ಮ ಅಧ್ಯಕ್ಷರಾದಂಥ ನಾಗೇಶ್ ಹೆಗ್ಡೆ ಅವರು ಬರಬೇಕು, ಜಯಕರ್ ಶೆಟ್ಟಿ ಇಂದ್ರಾಳಿ, ಮತ್ತೆ ಲಾತವ್ಯ ಆಚಾರ್ಯ, ಭಾಸ್ಕರ್ ಶೇರಿಗಾರ್, ಗೋಪಾಲ್, ರಂಜಿತ್, ವಿಕಾಸ್ ಶೆಟ್ಟಿ ಇವರೆಲ್ಲರೂ ಆಸನಕ್ಕೆ ಬರಬೇಕಂತೇಳಿ ನಾನು ಕೇಳಿಕೊಳ್ತಿದ್ದೇನೆ. ಬಂದಿದೆ ಯಾಕಂತ ಹೇಳಿದ್ರೆ.
ಯಾವ ಯಾವ ಇರ್ ಬತ್ಲೆ.